ಕಾರ್ಡ್ಗಳಲ್ಲಿರುವಂಥ ಹೆಸರು, ಫೋಟೋ, ವಿಳಾಸ, ಆ ವಿಳಾಸಕ್ಕೆ ಸಂಪರ್ಕ ಮಾಡುವ ನಿಟ್ಟಿನಲ್ಲಿ ಎಸ್ I T ಮುಂದಾಗ್ತಾ ಇದೆ.
ಮುಂದಕ್ಕೆ ಈಗ ಒಂದು ಊಟದ
ಎಸ್, ಗಮನಿಸ್ತಾ ಇದ್ದೀರಿ, ನೇರ ಪ್ರಸಾರದ ದೃಶ್ಯಾವಳಿಗಳನ್ನ ನಾವು ನಿಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ. ಸ್ಥಳ ಮಹಜರು ಪ್ರಕ್ರಿಯೆ ನಡೀತಾ ಇದೆ. ದೂರುದಾರ ಗುರುತು ಮಾಡಿರುವಂತ ಆ ಸ್ಥಳಗಳಲ್ಲಿ ಶೋಧ ಕಾರ್ಯ ಮುಂದುವರಿತಾ ಇದೆ. ಎಸ್ I T ತಂಡ, ಪರಿಣಿತರ ತಂಡ ಜೊತೆಗೆ ಅಗೆಯುವಂತ ಎಲ್ಲ ಸಲಕರಣೆಗಳ ಜೊತೆಯಲ್ಲಿ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಆತ ತೋರಿಸಿರುವಂತ ಜಾಗದಲ್ಲಿ ಏನೂ ಕೂಡ ಪತ್ತೆಯಾಗಿಲ್ಲ, ಏನೂ ಕೂಡ ಪತ್ತೆಯಾಗಿಲ್ಲ ಅನ್ನುವ ರೀತಿಯಲ್ಲಿ ಇತ್ತು. ಆದ್ರೆ ಇದೀಗ ಅಲ್ಲಿ I D ಕಾರ್ಡ್ಗಳು ಸಿಕ್ಕಿದೆ ಅಂತ ಹೇಳಿದ್ರೆ ಇದಕ್ಕೆ ಬೇರೆಯದ್ದೇ ರೀತಿಯ ಟ್ವಿಸ್ಟು, ಕ್ಲೂ, ಮುಂದಿನ ಪ್ರ ತನಿಖೆಯ ಪ್ರಗತಿಗೆ ಇದೆಲ್ಲವೂ ಯಾವ ರೀತಿ ಪೂರಕವಾಗಿರುತ್ತೆ, ಇರಲ್ಲ ಅನ್ನುವ ಚರ್ಚೆಗಳು ಈಗ.
ಹೌದು ದಶರಥ್, ಈಗ ನಿನ್ನೆ ಅಲ್ಲಿ ಎಷ್ಟೇ ಹುಡುಕಿದ್ರು ಕೂಡ ಯಾವುದೇ ರೀತಿ ಕಳೆ ಬರ ಸಿಕ್ಕಿಲ್ಲ. ಆದರೆ ಎರಡು I D ಕಾರ್ಡ್ಗಳು ಸಿಕ್ಕಿರುವಂತದ್ದು, ಒಂದು ಡೆಬಿಟ್ ಕಾರ್ಡ್ ಮತ್ತು ಒಂದು ಪಾನ್ ಕಾರ್ಡ್ ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಇದೆ. ಅದರ ಬಗ್ಗೆ ಎಸ್ I T ಪರಿಶೀಲನೆ ಮಾಡ್ತಾ ಇದೆ. ಇನ್ನೊಂದು ಕಡೆಯಿಂದ ಈಗ ಈ ಉತ್ಖನನದ ಕಾರ್ಯ ಮುಂದುವರಿತಾ ಇದೆ. ಸೀರಿಯಲ್ ನಂಬರ್ ಫೋರ್ ನತ್ತ ಅಧಿಕಾರಿಗಳು ಹೋಗ್ತಾ ಇದ್ದಾರೆ. ಅನಾಮಿಕ ಕೂಡ ಅವ್ರನ್ನ ಜಾಗಕ್ಕೆ ಕರೆದುಕೊಂಡು ಬರ್ತಾ ಇದ್ದಾನೆ, ಕರೆದುಕೊಂಡು ಹೋಗ್ತಾ ಇರುವಂತದನ್ನ ಗಮನಿಸಬಹುದು. ಅಲ್ಲಿ ಪುತ್ತೂರು ಎ ಸಿ ಎ ಸಿ ಅವರು ಕೂಡ ಹೋಗ್ತಾ ಇದ್ದಾರೆ, ಸ್ಟೆಲಾ ವರ್ಗೀಸ್ ಅವರು ಹೋಗ್ತಾ ಇರುವಂತದನ್ನ ಕೂಡ ಗಮನಿಸಬಹುದು. ಸೊ ಅವರ ಉಪಸ್ಥಿತಿಯಲ್ಲೇ ಇವತ್ತು ಗುಂಡಿ ಅಗೆಯುವಂತ ಕಾರ್ಯ, ಇವತ್ತು ಸುಮಾರು ಎರಡು ಗುಂಡಿಯನ್ನ ಅಗೆದಿದ್ದಾರೆ. ಇನ್ನು ಮತ್ತೆ ಈಗ ಸೀರಿಯಲ್ ನಂಬರ್ ಫೋರ್ ಗುಂಡಿ ಹತ್ತ ಅಧಿಕಾರಿಗಳು ಹೋಗ್ತಾ ಇದ್ದಾರೆ. ಸೊ ಇಲ್ಲಾದ್ರೂ ಕಳೆ ಬರಹ ಸಿಗುತ್ತಾ ಅನ್ನುವಂತಹ ಒಂದು ನಿರೀಕ್ಷೆ, ಕುತೂಹಲ ಎಲ್ಲವೂ ಕೂಡ ಗದಿಗಿದಿರುತ್ತೆ. ಯಾಕಂದ್ರೆ ಬೆಳಗಿನಿಂದ ಉತ್ಖನನ ಮಾಡ್ತಾ ಇದ್ದಾರೆ. ಸೀರಿಯಲ್ ನಂಬರ್ ಟೂ ನಲ್ಲೂ ಕೂಡ ಏನು ಸಿಗ್ಲಿಲ್ಲ, ಸೀರಿಯಲ್ ನಂಬರ್ ಮೂರರಲ್ಲೂ ಕೂಡ ಏನು ಸಿಗ್ಲಿಲ್ಲ. ಒಂದು ಲಂಚ್ ಬ್ರೇಕ್ ಅನ್ನ ಕೊಟ್ಟು ಈಗ ಮತ್ತೆ ಅನಾಮಿಕನನ್ನ ನೇತ್ರಾವತಿಯ ದಡದಲ್ಲಿ ಕರೆದುಕೊಂಡು ಹೋಗ್ತಾ ಇರುವಂತದನ್ನ ನಾವು ಗಮನಿಸಬಹುದು. ಯಾಕಂದ್ರೆ ಅಲ್ಲಿ ಸ್ನಾನಘಟ್ಟ ಆಯಿತು. ಸೊ ಇಲ್ಲಿ ಒಂದ್ ರೀತಿ ದಟ್ಟವಾದ ಕಾನನ ಇರುವಂತದ್ದು. ಸೊ ದಟ್ಟವಾದ ದ್ವೀಪದ ಮಾದರಿಯ ಕಾನನದೊಳಗೆ ಎಫ್ ಎಸ್ ಎಲ್ ಅಧಿಕಾರಿಗಳು ಕೂಡ ಹೋಗ್ತಾ ಇರುವಂತದನ್ನ ಗಮನಿಸಬಹುದು. ಮತ್ತೆ ಉತ್ಖನನದ ಕಾರ್ಯ ಅನ್ನುವಂಥದ್ದು ಆರಂಭವಾಗಿದೆ. ಸೊ ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಎಲ್ಲ ಅಧಿಕಾರಿಗಳು ಮತ್ತೆ ಸೀರಿಯಲ್ ನಂಬರ್ ಫೋರ್ ನತ್ತ ಹೋಗ್ತಾ ಇದ್ದಾರೆ. ಈಗಾಗಲೇ ಎರಡು ಮತ್ತು ಮೂರನೇ ಸೀರಿಯಲ್ ನಂಬರ್ನ ಜಾಗದಲ್ಲಿ ಸುಮಾರು ಆರು ಅಡಿಯಷ್ಟು ಅಗಲ ಅಗಲ ಅಗದ್ರು ಕೂಡ, ಡೆಪ್ತ್ ಅಗದ್ರು ಕೂಡ ಏನು ಸಿಗ್ಲಿಲ್ಲ. ಸೊ ಈಗ ನಾಲ್ಕನೇ ನಂಬರ್ ಹತ್ರ ಹೋಗ್ತಾ ಇದ್ದಾರೆ. ಸೊ ಇಲ್ಲೇನಾದ್ರೂ ಸಿಗುತ್ತಾ ಅನ್ನುವಂತ ರೀತಿಯ ಆ ಕುತೂಹಲಕಾರಿ ಸನ್ನಿವೇಶ ಸದ್ಯ ನಿರ್ಮಾಣವಾಗಿರುವಂತದ್ದು. ಸೊ ಎಂಟ್ರಿಯನ್ನ ಸ್ನಾನಘಟ್ಟದ ಮೂಲಕ ಪಡೆದಿದ್ರು, ಆದ್ರೆ ಸೀರಿಯಲ್ ನಂಬರ್ ಫೋರಿಗೆ ಈಗ ಎಂಟ್ರಿಯನ್ನ ಇಲ್ಲೇ ನೇತ್ರಾವತಿ ಸೇತುವೆಯಿಂದ ಪಡಿತಾ ಇದ್ದಾರೆ. ಯಾಕಂದ್ರೆ ಆತ ಇದೇ ಲೈನ್ ನಲ್ಲಿ ಈ ತರ ಶವ ಹೂತಿರುವ ಮಾಹಿತಿ ಇದೆ. ಒಂದು ಸೀರಿಯಲ್ ನಂಬರ್ ಎಂಟು ಇಲ್ಲೇ ಡೆಡ್ ಎಂಡ್ ಅಲ್ಲಿ ಇರುವಂತದ್ದು. ಹಾಗಾಗಿ ಸೀರಿಯಲ್ ನಂಬರ್ ಫೋರ್ ಇಲ್ಲೇ ಹತ್ತಿರದಲ್ಲಿತ್ತು ಅನ್ನುವಂಥ ರೀತಿ ಅನುಮಾನಗಳಿತ್ತು. ಈಗ ಅಧಿಕಾರಿಗಳು ಅದರತ್ತ ಹೋಗ್ತಾ ಇರುವಂತದನ್ನ ಗಮನಿಸಬಹುದು. ನೇತ್ರಾವತಿಯ ನದಿಯ ಬದಿಯಲ್ಲಿ ಅವ್ರು ನಡೆದುಕೊಂಡು ಹೋಗ್ತಾ ಇದ್ದಾರೆ. ಒಂದ್ ಕಡೆಯಿಂದ ಎಫ್ ಎಸ್ ಎಲ್ ಅಧಿಕಾರಿಗಳು, scene of crime officers, S I T ತಂಡ ಹೋಗ್ತಾ ಇದ್ರೆ, ಇನ್ನೊಂದ್ ಕಡೆಯಿಂದ ಕೂಲಿ ಕಾರ್ಮಿಕರು, ಕೂಲಿ ಆಳುಗಳು ಕೂಡ ಹೋಗ್ತಾ ಇದ್ದಾರೆ. ಸೊ ಬೆಳೆ ಬೆಳಗಿನಿಂದ ನಿರಂತರವಾಗಿ ಇವರು ಅಗಿತಾ ಇದ್ರು. ಸೊ ಅಲ್ಲಿ ನಾವು ಗಮನಿಸಬಹುದು ಆ ಕೂಲಿ ಆಳುಗಳು ಕೂಡ ಹೋಗ್ತಾ ಇರುವಂತದ್ದು. ಸೊ ಬಹಳ ಸ್ಪೀಡಾಗಿ ಆಯ್ತು ಇವತ್ತು ಕಾರ್ಯಾಚರಣೆ. ಯಾಕಂದ್ರೆ ನಿನ್ನೆ ಆ ಸುಮಾರು ಎಂಟು ಅಡಿ ಅಗೆಯೋದಕ್ಕೆ ಬಹಳ ಸಮಯ ತೆಗೆದುಕೊಂಡ್ರು. ಮಧ್ಯಾಹ್ನ ಆರಂಭವಾಗಿದ್ದು ಸಂಜೆವರೆಗೂ ಕೂಡ ಒಂದೇ ಜಾಗದಲ್ಲಿ ಅಗೆಯೋದಕ್ಕೆ ಸಾಧ್ಯವಾಗಿದ್ದು, ಒಂದ್ ಕಡೆಯಿಂದ ನೀರು ಸಿಕ್ಕಿ ಅಡಚಣೆ ಆಯಿತು, ಮತ್ತೆ ಮಿನಿ ಜೆ ಸಿ ಪಿಯನ್ನ ತರಲಾಯಿತು. ಸೊ ನಿನ್ನೆ ಎಲ್ ಎಷ್ಟೇ ಉತ್ಖನನ ಮಾಡಿದ್ರು ಕೂಡ ಏನು ಪ್ರಯೋಜನ ಆಗ್ಲಿಲ್ಲ, ಕಳೆಬರದ ಯಾವುದೇ ಸುಳಿವು ಸಿಗ್ಲಿಲ್ಲ. ಆದರೆ ಎರಡು I D card ಸಿಕ್ಕಿದೆ ಅನ್ನುವಂಥ ವಿಚಾರ ಸದ್ಯ ಬಂದಿರುವಂತದ್ದು. ಎಸ್ ಐ ಟಿ ಅಧಿಕಾರಿಗಳು ಆ I D ಕಾರ್ಡ್ನ ಮೂಲ ಏನು ಅನ್ನುವಂಥದ್ದಕ್ಕೆ ಕೆದಕೋದಕ್ಕೆ ಮುಂದಾಗಿದ್ದಾರೆ. ಅದೇನಾದ್ರೂ ಆ ಈ ಅಪ್ಪಿತಪ್ಪಿ ಏನಾದ್ರೂ ಬಿದ್ದಿರುವಂಥದ್ದು ಅಥವಾ ಅನಾಮಿಕ ವ್ಯಕ್ತಿ ಹೇಳಿರುವ ಮಾದರಿಯಲ್ಲಿ ಯಾರ ಯಾರಿಗೂ ಸಂಬಂಧಪಟ್ಟಂತ ಅಥವಾ ಅಲ್ಲಿ ಹೂತಿದ್ದೆ ಅನ್ನ ಎನ್ನಲಾದಂಥ ಶವಗಳ ಅಡಿಯಲ್ಲಿ ಸಿಕ್ಕಿರುವಂಥದ್ದು. ಸೊ ಸಾಕಷ್ಟು ನಿರೀಕ್ಷೆ ಕುತೂಹಲಗಳು ಇದೆ. ಈಗ ಆ ಕಡೆ ಅಧಿಕಾರಿಗಳು ಹೋಗ್ತಾ ಇರುವಂಥದ್ದು ನೋಡಬಹುದು. ಕೆಲವೇ ಕ್ಷಣಗಳಲ್ಲಿ ಈಗ ಉತ್ಖನನದ ಕಾರ್ಯ ಆರಂಭವಾಗುತ್ತೆ. ಈಗಾಗಲೇ ಅದರೊಳಗೆ ಅವರು ಹೋಗಿದ್ದಾರೆ, ಕಾಡಿನೊಳಗೆ ಎ ಸಿ ಅವರು ಕೂಡ ಹೋಗಿದ್ದಾರೆ, ಸ್ಟೆಲಾ ವರ್ಗೀಸ್. ಇನ್ನೊಂದು ಕಡೆಯಿಂದ ಕೂಲಿ ಆಳುಗಳನ್ನ ಕೂಡ ಕರೆದುಕೊಂಡು ಎಸ್ ಐ ಟಿ ಅಧಿಕಾರಿಗಳು ಹೋಗ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಸೀರಿಯಲ್ ನಂಬರ್ ಫೋರ್ ಎಲ್ಲರೂ ಬಹಳ ಕುತೂಹಲದಿಂದ ಕಾಯ್ತಾ ಇದ್ದಾರೆ, ಎಲ್ಲಾದ್ರೂ ಏನಾದರೂ ಸಿಗಬಹುದಾ ಅನ್ನುವಂಥ ರೀತಿಯಲ್ಲಿ. ಅಲ್ಲಿ ಸಾಕಷ್ಟು ಎಕ್ಸೆಂಪ್ಷನ್ಸ್ ಇತ್ತು, ಅಂದ್ರೆ ಬಹಳ ತಗ್ಗು ಪ್ರದೇಶ, ಅದರ ರೂಪುರೇಷೆ ಬದಲಾಗಿದೆ, ನೇತ್ರಾವತಿ ಸ್ನಾನಘಟ್ಟದ ಸ್ಟ್ರಕ್ಚರ್ ಬದಲಾಗಿದೆ, ಆ ಏರಿಯಾ ಕಂಪ್ಲೀಟ್ ಆಗಿ ರಿನೋವೇಟ್ ಮಾಡಲಾಗಿದೆ. ಹೀಗೆ ಹತ್ತು ಹಲವು ಚರ್ಚೆಗಳು ಮುನ್ನೆಲೆಗೆ ಬಂದಿತ್ತು, ಪ್ರವಾಹ ಬಂದಿತ್ತು, ನೀರಿನ ಪ್ರಮಾಣ ಜಾಸ್ತಿ ಆಗಿತ್ತು, ಇದೆಲ್ಲ ರೀತಿಯ ಚರ್ಚೆಗಳು ಇತ್ತು. ಆದ್ರೆ ಎಲ್ಲವನ್ನ ಮೀರಿ ಈಗ ಸೀರಿಯಲ್ ನಂಬರ್ ಟೂ ನಲ್ಲೂ ಏನು ಸಿಗ್ಲಿಲ್ಲ, ಸೀರಿಯಲ್ ನಂಬರ್ ತ್ರೀ ನಲ್ಲೂ ಏನು ಸಿಗ್ಲಿಲ್ಲ. ಅಕಸ್ಮಾತ್ ಸೀರಿಯಲ್ ನಂಬರ್ ಫೋರ್ ಅನ್ನಾದ್ರೂ ಏನಾದ್ರೂ ಸಿಗುತ್ತಾ ಅನ್ನುವಂಥ ರೀತಿಯ ಕುತೂಹಲ ಸದ್ಯ ಇರುವಂತದ್ದು. ಸೊ ಇದಕ್ಕೆ ಕೆಲವೇ ಕ್ಷಣಗಳಲ್ಲಿ ಇನ್ನೊಂದೊಂದು ಗಂಟೆ ಒಳಗೆ ಉತ್ತರ ಸಿಗುತ್ತೆ. ಅಧಿಕಾರಿಗಳ ಇವತ್ತ ಕಾರ್ಯಾಚರಣೆ ಬಹಳ ವೇಗ ವೇಗವಾಗಿ ನಡೀತಾ ಇದೆ. ಸೊ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಅಲ್ಲಿ ಕೂಲಿ ಕಾರ್ಮಿಕರು ಏನು ಆ ಬೆಳಗಿನಿಂದ ಸಮಾಧಿ ಅಗೆಯುವಂತ ಕೆಲಸವನ್ನ ಮಾಡಿದಾರೆ, ಅವರು ಕೂಡ ಅಲ್ಲಿಗೆ ಹೋಗ್ತಾ ಇರುವಂತದನ್ನ ಗಮನಿಸಬಹುದು. ಅಧಿಕಾರಿಗಳು ಕೂಡ ಅದರೊಂದಿಗೆ ಹೋಗ್ತಾ ಇದ್ದಾರೆ. ಸೊ ಅವರು ಹೋದ ಕೂಡಲೇ ಈಗ ಕೆಲವೇ ಕ್ಷಣದಲ್ಲಿ ಅದನ್ನ ಅಗೆಯುವಂತ ಪ್ರಕ್ರಿಯೆ ಶುರುವಾಗುತ್ತೆ. ಮಿನಿಮಮ್ ಆರು ಅಡಿ ಅವರು ಅಗದೇ ಆಗಿದ್ದಾರೆ. ಆತ ಹೇಳಿರುವ ಪ್ರಕಾರ ಮೂರು ಅಡಿಯೊಳಗೆ ಸಿಗುತ್ತೆ ಅಂತ, ಆದ್ರೆ ಆರು ಅಡಿ ಅಗಿ ಅಗಿಬೇಕಾಗಿರುವಂತದ್ದು ಅಧಿಕಾರಿಗಳದ್ದು ಕೂಡ ಕರ್ತವ್ಯ ಹೌದು. So six into six feet ಮಾದರಿಯಲ್ಲಿ ಅವರು ಅಗಿಯುವಂತ ಸಾಧ್ಯತೆಗಳು ಇಲ್ಲೂ ಕೂಡ ಇದೆ. ಸೀರಿಯಲ್ ನಂಬರ್ ಫೋರ್ ಅಲ್ಲೂ ಕೂಡ ಈಗ ಅಗಿತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಪ್ರಕ್ರಿಯೆ ಆರಂಭವಾಗ್ಲಿಕ್ಕಿರುವಂತದ್ದು. ದಶರಥ್, ಇಲ್ಲಾದ್ರೂ ಏನಾದ್ರೂ ಕಳೆಬರ ಸಿಗುತ್ತಾ ಅನ್ನುವಂಥದ್ದೇ ಎಲ್ಲರಲ್ಲೂ ಇರುವಂತಹ ಚರ್ಚೆ. ಯಾಕಂದ್ರೆ ಅನಾಮಿಕ ಏನಾದ್ರೂ ಆತ ತೋರಿಸಿದಂತಹ ಜಾಗಗಳನ್ನ ಮರೆತೇ ಬಿಟ್ಟು ಅನ್ನುವಂಥ ರೀತಿಯ ಒಂದು ಆತಂಕ ಕೂಡ ಜನರಲ್ಲಿ ಇರುವಂತದ್ದು. ಸೊ ಆತ ತೋರಿಸ್ತಾ ಇರುವಂತಹ ಸೀರಿಯಲ್ ನಂಬರ್ ಫೋರ್ ಅಲ್ಲಿ ಏನಾದ್ರೂ ಕಳೆಬರ ಸಿಗುತ್ತಾ ಅಥವಾ ಅಲ್ಲೂ ಏನು ಸಿಗದೆ ಸೀರಿಯಲ್ ನಂಬರ್ ಫೈವ್ ನತ್ತ ಅಧಿಕಾರಿಗಳು ಬರ್ತಾರಾ, ಕಾದ್ ನೋಡ್ಬೇಕಾಗಿದೆ ದಶರಥ್.
ಆದಿತ್ಯ, ಒಂದು ರೀತಿಯಲ್ಲಿ ಜನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಎಲ್ಲ ಸ್ಥಳಗಳಲ್ಲೂ ಕೂಡ ಏನಾದ್ರೂ ಸಿಗುತ್ತೇನೋ ಏನಾದ್ರೂ ಸಿಗುತ್ತೇನೋ ಅಂತ ಹೇಳಿ, ಆದ್ರೆ ಎಲ್ಲೂ ಕೂಡ ಏನು ಸಿಗ್ತಾ ಇಲ್ಲ.
ಈ ದೂರುದಾರ ಇದ್ದಾನೆ, ಅನಾಮಿಕ ಇದ್ದಾನೆ, ಈಗ ಆತನಿಗೆ ಒಂದು ರೀತಿ ಅಗ್ನಿ ಪರೀಕ್ಷೆ ಅಲ್ವಾ ಇದು ಅಂತ?
ದಶರಥ, ನಿಜಕ್ಕೂ ಕೂಡ ಒಂದು ಅಗ್ನಿ ಪರೀಕ್ಷೆನೇ. ಇಡೀ ಜಗತ್ತಿನ ಕಣ್ಣು ಧರ್ಮಸ್ಥಳ ಗ್ರಾಮದತ್ತ ಇದೆ. ಯಾಕಂದ್ರೆ ಆತ ಅಷ್ಟು ಕಾನ್ಫಿಡೆಂಟ್ ಆಗಿ ಅಲ್ಲಿ ಜಾಗಗಳನ್ನ ಮಾರ್ಕ್ ಮಾಡಿದ್ದ. ಆದ್ರೆ ಆ ಕಾನ್ಫಿಡೆನ್ಸ್ ಅಲ್ಲಿ ಅಗಿಯುವಂತ ಸಂದರ್ಭ ಅದು ಕಾಣಿಸ್ತಾ ಇಲ್ಲ, ಏನೂ ಸಿಗ್ತಾ ಇಲ್ಲ, ಒಂದು ಸಣ್ಣ ಕುರುಹು ಸಿಗ್ತಾ ಇಲ್ಲ. ನೀವು ಗಮನಿಸಬಹುದು ಜನ ಎಷ್ಟು ಕಾತುರರಾಗಿದ್ದಾರೆ ಅಂತ. ಅಂದ್ರೆ ಇಷ್ಟು ಜನ ಇಲ್ಲಿ ಆತ ಅಗಿಯುವಂತಹ ಸಮಾಧಿಯಿಂದ ಏನ್ ಸತ್ಯ ಹೊರಗಡೆ ಬರುತ್ತೆ, ಅಲ್ಲಿ ಅಗಿತಾ ಇರುವಂತಹ ಮಣ್ಣಿನಿಂದ ಏನ್ ಸತ್ಯ ಹೊರಗಡೆ ಬರುತ್ತೆ, ಧರ್ಮಸ್ಥಳ ಗ್ರಾಮದಲ್ಲಿ ಈ ತರ ಒಂದು ಘಟನೆ ಆಗಿದೆ ಅನ್ನುವಂಥ ಒಂದು ಆರೋಪ ಇದೆ, ಈಗ ಸಂಬಂಧಪಟ್ಟ ಹಾಗೆ ಏನಾದ್ರೂ ಸಿಗುತ್ತಾ ಅನ್ನುವಂಥ ರೀತಿಯಲ್ಲಿ ಒಂದು ಕುತೂಹಲ ಜನರಲ್ಲಿ ಇರುವಂತದ್ದು. ಹಾಗಾಗಿ ಜನರು ಕೂಡ ಬಹಳ ಕಾಯುವಿಕೆಯಲ್ಲಿದ್ದಾರೆ, ಇಲ್ಲಿ ಉತ್ತರ ಸಿಗುತ್ತಾ ಇಲ್ವಾ ಅಂತ. ಸ್ವಲ್ಪ ಇಲ್ಲಿ ನೋಡಿ ನೀವು ಗಮನಿಸ್ತಾ ಹೋಗ್ಬೋದು, ಬಹಳಷ್ಟು ಜನ ಬೇರೆ ಬೇರೆ ಊರಿನಿಂದ ಬಂದಂತವರು ಕೂಡ ಇದ್ದಾರೆ. ಅವರೆಲ್ಲರೂ ಕೂಡ ಕಾತುರರಾಗಿರುವಂತದ್ದು ಇದೇ ವಿಚಾರವಾಗಿ. ಎಲ್ಲ ಸ್ನಾನಘಟ್ಟದಲ್ಲಿದ್ರು, ಆದರೆ ಯಾವಾಗ ಅಧಿಕಾರಿಗಳು ಅನಾಮಿಕನನ್ನ ಈ ಕಡೆ ಕರ್ಕೊಂಡು ಬರ್ತಾರೋ ಏಕಾಏಕಿ ಜನರು ಕೂಡ ಕೆಲವೊಂದಿಷ್ಟು ಜನ ವಾಹನಗಳಲ್ಲಿ ಬಂದ್ರೆ ಸರಿಸುಮಾರು ಅರ್ಧ.
ಮಾ ಮಾತಾಡಿಸ್ಬೋದಾ ಮಾತಾಡಿಸ್ಬೋದಾ ಆದಿತ್ಯ, ಏನ್ ಹೇಳ್ತಾರೆ ಸಾರ್ವಜನಿಕರು ಅಂತ?
ಆ ಎಸ್ ದಶರಥ್, ತುಂಬಾ ಜನ ಇದ್ದಾರೆ ಇಲ್ಲಿ. ನಾನು ಮಾತನಾಡಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಹೋಗ್ತೀನಿ. ಜನ ಏನ್ ಹೇಳ್ತಾರೆ, ಕ್ಷೇತ್ರದ ಭಕ್ತಾದಿಗಳು ಏನ್ ಹೇಳ್ತಾರೆ ಸರ್? ಏನೇ ಮಾತಾಡಿದ್ರು ಕೂಡ ನಮ್ಮ ಹತ್ರನೂ ಸ್ಪಷ್ಟ ಉತ್ತರ ಇಲ್ಲ. ಆ ಸತ್ಯ ಹೊರಗಡೆ ಬರಲಿ, ಎಸ್ ಐ ಟಿ ತನಿಖೆಯಿಂದ ಸತ್ಯ ಹೊರಗಡೆ ಬರುತ್ತೆ, ಆವಾಗ ನಾವು ಪ್ರತಿಕ್ರಿಯೆಯನ್ನ ಕೊಡ್ತೀವಿ ಅನ್ನುವಂಥದ್ದು ಬಹುಪಾಲು ಜನರ ಒಂದು ಅಭಿಪ್ರಾಯ ಹೌದು, ಗ್ರಾಮಸ್ಥರ ಅಭಿಪ್ರಾಯನೂ ಹೌದು, ಇಲ್ಲಿರುವಂತಹ ಜನಸಾಮಾನ್ಯರ ಅಭಿಪ್ರಾಯವೂ ಅದೇ ಆಗಿದೆ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ. ಎಸ್, ನೇರ ಸಂಪರ್ಕ, ನೇರ ಪ್ರಸಾರದ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀವಿ ನಾವು. ಒಂದು, ಎರಡು, ಮೂರು ಅಂತ ಹೇಳಿ ಮೂರು ಸ್ಥಳಗಳಲ್ಲೂ ಕೂಡ ಅಗೆದು ತೋಡಲಾಗಿದೆ, ನೋಡಲಾಗಿದೆ. ಎಲ್ಲಿಯೂ ಕೂಡ ವ್ಯಕ್ತಿ ಸತ್ತಿರುವಂತ ಸಾಕ್ಷ್ಯಗಳ ರೀತಿಯಲ್ಲಿ ಯಾವುದು ಕೂಡ ಸಿಕ್ಕಿಲ್ಲ. ಹೀಗಾಗಿ ತನಗೆ ಒಂದು ಅಗ್ನಿ ಪರೀಕ್ಷೆ, ಆತ ತೋರಿಸಿರುವಂತ ಜಾಗದಲ್ಲಿ ಶವಗಳು ಸಿಕ್ಕಿಲ್ಲ, ಹಾಗಾದ್ರೆ ಆತ ಹೇಳಿದ್ದು ಸತ್ಯನಾ ಸುಳ್ಳ, ಈ ರೀತಿ ಅನುಮಾನಗಳ ಜೊತೆ ಜೊತೆಗೆ ಅಲ್ಲಿ ಪರಿಸರದ ಕೆಲವಷ್ಟು ಬದಲಾವಣೆಗಳಾಗಿದೆ, ಗುಡ್ಡ ಕುಸಿತಗಳಾಗಿದ್ದಾವೆ, ಪ್ರವಾಹ ಬಂದು ಹೋಗಿದೆ, ಸಾಕಷ್ಟು ಪರಿಸರದಲ್ಲಿ ಬದಲಾವಣೆಗಳಾಗಿರುತ್ತೆ. ಹೇಳಿ ಕೇಳಿ ದಟ್ಟ ಕಾಡು, ಕಾಡಿನ ಆ ಭಾಗದಲ್ಲಿ ಅತಿ ಹೆಚ್ಚಾಗಿ ಮಳೆ ಬೀಳುವಂಥ ಪ್ರದೇಶ, ಮರಗಳು ಬೆಳೆದಿದ್ದಾವೆ, ಇದ್ದ ಮರಗಳು ಕೆಲವೊಂದು ಬಿದ್ದು ಹೋಗಿದ್ದಾವೆ. ಸರಿಯಾದ ರೀತಿಯಲ್ಲಿ ಗುರುತಿಸಲಿಕ್ಕೆ ಆಗ್ಬೇಕಾ, ಆಗಿದ್ವ್ಯಾ ಆಗಿಲ್ವಾ, ಎಲ್ಲವೂ ಕೂಡ ಪ್ರಶ್ನೆಗಳಾಗಿ ಕಾಡ್ತಾ ಇದೆ. ಈಗ ನಾಲ್ಕನೇ ಸ್ಥಳಕ್ಕೆ ನಾಲ್ಕನೇ ಸ್ಥಳಕ್ಕೆ ಬಂದಿದ್ದಾರೆ. ಹೇಮಾವತಿ ನದಿ ಪಾತ್ರದಲ್ಲಿಯೇ ಆ ಸ್ಥಳ ಇದೆ. ಅಲ್ಲಿ ಯಾರು ಕೂಡ ಸಾರ್ವಜನಿಕರು ಇರೋದು ಬೇಡ ಅಂತ ಹೇಳಿ ಪೊಲೀಸರ ವಾಹನ ಬಂದಿದೆ, ಗಮನಿಸ್ತಾ ಇದ್ದೀರಿ. ಕೆ ಎಸ್ ಆರ್ ಪಿಯ ಪೊಲೀಸ್ ವಾಹನ ಬಂದಿದೆ. ಅದರ ಮೂಲಕ ಯಾರು ಕೂಡ ಬರೋದು ಬೇಡ ಇಲ್ಲಿ, ಯಾರು ಜನಗಳು ಸಾರ್ವಜನಿಕರಾಗ್ಲಿ ಅಥವಾ ಮಾಧ್ಯಮಗಳಾಗ್ಲಿ ತೀರಾ ಆ ಅಗೀವಂತ ಪ್ರದೇಶಕ್ಕೆ ಬರೋದು ಬೇಡ ಅಂತ ಹೇಳಿ ನಿರ್ಬಂಧವನ್ನ ಪೊಲೀಸರು ಹೇರ್ತಾ ಇದ್ದಾರೆ. ಅದಕ್ಕೆ ಕೆಲವಷ್ಟು ಗೌಪ್ಯತೆಗಳನ್ನು ಉಳಿಸಿಕೊಳ್ಳಬೇಕಾಗತ್ತೆ ಅನ್ನುವ ಕಾರಣಕ್ಕಾಗಿ ಇದೀಗ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಿ. ಆ ಅನಾಮಿಕ ಆ ವ್ಯಕ್ತಿಯ ಬರ್ತಾ ಇರೋದನ್ನ ಆತನನ್ನ ಪೊಲೀಸರು ವಾಹನದಲ್ಲಿ ಕರೆದುಕೊಂಡು ಬಂದು ಆತ ಹೇಳುವಂಥ ಜಾಗದಲ್ಲಿ ವಾಹನವನ್ನು ನಿಲ್ಲಿಸಿ ಹೇಳಿದಂಥ ಮಾರ್ಕ್ ಮಾಡಲಾಗಿರುವಂಥ ಜಾಗಕ್ಕೆ ಕರೆದುಕೊಂಡು ಹೋಗಲಾಗ್ತಾ ಇದೆ. ನೇತ್ರಾವತಿ ನದಿಯ ಸ್ನಾನಘಟ್ಟದಿಂದಲೇ ಪ್ರವೇಶವನ್ನು ಪಡೆದುಕೊಳ್ಳಲಾಗಿದೆ. ಅದರ ಮೂಲಕ ಆತ ಆ ಸ್ಥಳವನ್ನ ತಲುಪ್ತಾ ಇದ್ದಾರೆ. ನಾಲ್ಕನೇ ಸ್ಥಳದಲ್ಲಿಯೂ ಕೂಡ ಸಿಕ್ಸ್ ಬೈ ಸಿಕ್ಸ್, ಆರು ಇಂಟು ಆರು ಅಡಿಗಳಲ್ಲಿ ಆ ಅಳತೆಯ ವ್ಯಾಪ್ತಿಯಲ್ಲಿ ಅಗೆಯಲಾಗುತ್ತೆ. ನೇರ ಪ್ರಸಾರದ ದೃಶ್ಯಾವಳಿಗಳನ್ನು ನೀವು ನೋಡ್ತಾ ಇದ್ದೀರಿ. ಆತ ಹೇಳಿದ ರೀತಿಯಲ್ಲಿಯೇ ಆ ಸ್ಥಳಕ್ಕೆ ಈಗ ಬರಲಾಗಿದೆ. ಕಟ್ಟೆಚ್ಚರವನ್ನು ವಹಿಸಲಾಗ್ತಾ ಇದೆ. ಸಾರ್ವಜನಿಕರಿಗೆ ಪ್ರವೇಶವನ್ನು ನಿರ್ಬಂಧ ಹೇರಲಾಗಿದೆ. ಆ ಮೂಲಕ ಒಂದು ಗೌಪ್ಯತೆಯನ್ನು ಕಾಪಾಡುವ ರೀತಿಯಲ್ಲಿ ಮುಂದುವರಿತಾ ಇದೆ. ಇದರ ಜೊತೆ ಜೊತೆ ತನಿಖೆಯ ಈ ಹಂತದಲ್ಲಿ ಏನ್ ಪತ್ತೆಯಾಗುತ್ತೆ, ಏನ್ ಪತ್ತೆ ಆಗೋದಿಲ್ಲ, ಒಂದು ಸಾಮಾನ್ಯವಾದಂಥ ಕುತೂಹಲ ಇದ್ದೇ ಇದೆ. ಏನೆಲ್ಲ ಪತ್ತೆ ಆಗಬಹುದು, ಏನೆಲ್ಲ ಸಿಗಬಹುದು ಅಂತ ಹೇಳಿ. ಇಲ್ಲಿಯವರೆಗೂ ನೋಡಿರುವಂಥ ಸ್ಥಳಗಳೇ ಬೇರೆ, ಈ ಸ್ಥಳವೇ ಬೇರೆ. ಯಾಕೆಂತ ಹೇಳಿದ್ರೆ ಆ ಸ್ಥಳಗಳಲ್ಲಿ ಅನೇಕ ರೀತಿಯ ಗುಡ್ಡ ಕುಸಿತ, ದಟ್ಟವಾದ ಕಾಡು, ಅತಿ